ನಮಸ್ತೆ. ನಾನೇನು ನಿನ್ನ ಪ್ರೇಯಸಿ ಅಲ್ಲ, ಕೇವಲ ಒಬ್ಬ ಉದ್ಯೋಗಿ. ಬಾಸ್ ಉದ್ಯೋಗಿ ಸಂಬಂಧ ಮಾತ್ರ ನಮ್ಮದು. ನನ್ನ ಲವರ್ ಅಂತಲ್ಲ, ಸಾಮಾನ್ಯ ಉದ್ಯೋಗಿ ಬಾಸ್ ಸಂಬಂಧ ನಮ್ಮ ನಡುವೆ ಇದೆ. ಸರಿಯಾಗದೇ ಸಮಯದಲ್ಲಿ ನಾನು ಇದ್ದ ಕೋಣೆ ಬಾಗಿಲು ತೆರೆಯಿತು. ನಾನಿರುವ ರೂಮಿನ ಬಾಗಿಲು ತೆರೆದುಕೊಂಡಿತು. ತಲೆ ಎತ್ತಿ ನೋಡಿದೆ, ಸುದರ್ಶನ್ ಅಂಕಲ್ ಕಾಣಿಸ್ಕೊಂಡ್ರು. ಶ್ರೀ, ಹೇಗಿದೆಯಾ ಈಗ ಅಂತ ಕೇಳಿದರು. ಪರವಾಗಿಲ್ಲ ಅಂಕಲ್ ಅಂತ ನಗ್ತಾ ಅವರಿಗೆ ಉತ್ತರಿಸಿದೆ. ಶ್ರೀ, ನಾನೊಂದು ವಿಷಯ ಕೇಳ್ತೀನಿ, ಏನು ಅಂದ್ಕೊಳ್ಬೇಡ ಅಂಕಲ್ ಹೇಳ್ತಿದ್ದಾಗ, ಏನೂ ಇಲ್ಲ ಅಂಕಲ್, ನೀವ್ಯಾಕೆ ಹೀಗೆ ಕೇಳ್ತೀರಾ, ಏನು ಬೇಕಾದರೂ ಕೇಳೋ ಹಕ್ಕು ನಿಮಗಿದೆ ಅಂತ ನಗ್ತಾ ಹೇಳಿದೆ. ಅಗಸ್ತ್ಯನಿಗೂ ನಿನಗೂ ಏನಾಯಿತೋ ಗೊತ್ತಿಲ್ಲ ಶ್ರೀಧಾ, ಆದರೆ ನೀನು ಅಗಸ್ತ್ಯನನ್ನು ಬಿಡೋದು ನನಗಿಷ್ಟ ಆಗಲಿಲ್ಲ. ನಿನ್ನ ತಂದೆ ಸ್ಥಾನದಲ್ಲಿ ನಿಂತು ಹೇಳ್ತಿದ್ದೀನಿ, ಅವನಷ್ಟು ಒಳ್ಳೆ ಮನುಷ್ಯ ಇನ್ನೊಬ್ಬ ಸಿಗಲ್ಲ. ನಿಮ್ಮ ತಂದೆ ಅವನನ್ನೇ ನಿನಗೋಸ್ಕರ ಹುಡುಕಿ ಹುಡುಕಿ ನಿಶ್ಚಯ ಮಾಡಿದರು. ನಿಮ್ಮಿಬ್ಬರಿಗೂ ಏನಾಯಿತೋ ಗೊತ್ತಿಲ್ಲ, ಈಗ ವಿದೇಶಕ್ಕೆ ಹೋಗ್ತಿದ್ದಾನಲ್ವಾ ಅಂತ ಅಂಕಲ್ ಹೇಳಿದಾಗ ನಾನೇನು ಮಾತಾಡಲಿಲ್ಲ. ಅಗಸ್ತ್ಯನನ್ನು ದೂರ ಮಾಡೋದು ನನಗೂ ಇಷ್ಟ ಇರಲಿಲ್ಲ. ಆದರೆ ಒಂದೊಂದು ಸಲ ಅವನಿಗೆ ನನ್ನ ಮೇಲೆ ಪ್ರೀತಿ ಇಲ್ಲ, ಬರೀ ಇಷ್ಟ ಮಾತ್ರ ಇದೆ ಅನ್ನಿಸ್ತಿತ್ತು. ಅಂಕಲ್, ನಮ್ಮಿಬ್ಬರ ಗುಣಗಳು ಹೊಂದಾಣಿಕೆ ಆಗೋದಿಲ್ಲ, ಅವನ ವರ್ತನೆ ನನಗೆ ಇಷ್ಟ ಆಗಲ್ಲ ಅಂತ ಹೇಳಿದೆ. ಶ್ರೀ, ಅಗಸ್ತ್ಯನಿಗೆ ಕೋಪ ಜಾಸ್ತಿನೇ, ಆದರೆ ನಿನ್ನ ಮೇಲೆ ಅಪಾರ ಪ್ರೀತಿ. ಸ್ವತಃ ಅವನಾಗಿ ಮದುವೆ ಪ್ರಪೋಸಲ್ ತಂದಿದ್ದು. ನೀನು ಅನಾಥಳಾಗಿದ್ದಾಗ ನಿನ್ನ ಕೈ ಹಿಡಿದಿದ್ದವನೇ. ನೀನು ಒಬ್ಬಳೇ ಕಷ್ಟಪಡೋದನ್ನು ನೋಡಲಾಗದೆ ಹಿಂದೆ ನಿಂತು ಎಲ್ಲ ಕೆಲಸಗಳನ್ನ ನನ್ನಿಂದ ಮಾಡಿಸ್ತಾ ಪ್ರತಿ ಕ್ಷಣವೂ ನಿನ್ನನ್ನು ಕಣ್ಣು ತೆರೆದಂತೆ ನೋಡಿಕೊಂಡ. ನೀನ್ಯಾಕೆ ಅವನನ್ನು ಬೇಡ ಅಂತೀಯ ಗೊತ್ತಾಗ್ತಿಲ್ಲಮ್ಮ ಅಂತ ಸುದರ್ಶನ್ ಅಂಕಲ್ ಬೇಸರದಿಂದ ಹೇಳಿದ್ರು. ನನ್ನ ಜೀವ ಹೋಗುತ್ತೆ ಅಂದ್ಕೊಂಡ ಕೊನೆ ಕ್ಷಣದಲ್ಲೂ ನನ್ನಲ್ಲಿ ಅಗಸ್ತ್ಯನ ಬಗ್ಗೆ ಕೆಟ್ಟ ಭಾವನೆ ಇರಲಿಲ್ಲ. ಆದರೆ ಅವನಿಗೇಕೆ ಹತ್ತಿರವಾಗಲು ಆಗ್ತಿಲ್ಲ ಅನ್ನೋದು ಗೊತ್ತಾಗ್ತಿಲ್ಲ. ಬಹುಶಃ ನನ್ನ ಅವಮಾನಿಸ್ತಾ ಅಂತಾನೋ ಏನೋ ನನಗೆ ಗೊತ್ತಿಲ್ಲ. ವಿನ್ನಿ ನಮ್ಮಿಬ್ಬರನ್ನ ಆಶ್ಚರ್ಯದಿಂದ ನೋಡ್ತಾ ಇದ್ಲು. ಶ್ರೀ, ನೀನೇನು ಮಾಡ್ತಿದ್ಯಾ? ನಿನಗೂ ಸರ್ಗೂ ಆಗ್ಬರಲ್ಲ ಅಂತೀಯ? ನಾನೇ ಸರ್ಗೆ ನಿನ್ನ ಮೇಲೆ ಪ್ರೀತಿ ಇದೆ ಅಂತ ಹೇಳಿದ್ರು ನನ್ನ ಮಾತು ಕೇಳಲ್ಲ ಅಂತ ಜೋರಾಗಿ ಹೇಳಿದ್ಲು ವಿನ್ನಿ. ಅಂಕಲ್, ಅವನ ಮೇಲೆ ನನಗೆ ನಂಬಿಕೆ ಇಲ್ಲ, ಯಾರ ಹತ್ರ ಹೇಳ್ಕೊಳ್ಬೇಕೋ ಗೊತ್ತಾಗ್ತಿಲ್ಲ. ಆದರೆ ಈಗ ನಿಮ್ಮ ಹತ್ರ ಹೇಳ್ಕೊತಿದ್ದೀನಿ. ಒಂದು ದಿನ ಅರ್ಧ ರಾತ್ರಿ ನನ್ನ ಬಿಟ್ಟು ಹೋಗ್ಬಿಟ್ಟ, ನನ್ನನ್ನು ಏನೇನೋ ಬೈದ. ನನ್ನ ಮೇಲೆ ಅವನಿಗೆ ನಂಬಿಕೆ ಇಲ್ಲ. ಕೋಪದಿಂದ ನಾನು ಹೊರಟು ಬಂದಾಗ ಕನಿಷ್ಠ ರಾತ್ರಿ ಇಲ್ಲೇ ಇರು ಅಂತಾನೂ ಮಾತಾಡಲಿಲ್ಲ ಅಂತ ಕಣ್ಣೀರಿನೊಂದಿಗೆ ಹೇಳಿದೆ. ಆ ಘಟನೆ ನನ್ನ ಹೃದಯಕ್ಕೆ ತುಂಬ ಹತ್ತಿರವಾಗಿತ್ತು. ಹುಚ್ಚಿ ಅಂತ ತಕ್ಷಣ ವಿನ್ನಿ ಬೈದ್ಲು. ಅಂಕಲ್, ನಾನು ವಿನ್ನಿ ಮೂವರು ಒಬ್ರನ್ನೊಬ್ಬರು ನೋಡ್ಕೊಂಡ್ವಿ. ಆ ದಿನ ಪೂರ್ತಿ ನಿನ್ನ ಜೊತೆ ಇದ್ದಿದ್ದು ಸರ್ ಅಲ್ವಾ? ಅರ್ಧ ರಾತ್ರಿ ಮನೆಗೆ ಬಂದು ಜ್ವರದಿಂದ ನರಳುತ್ತಿದ್ದಾಗ ಎರಡು ದಿನಗಳ ಕಾಲ ನಿನ್ನ ಜೊತೆಯಲ್ಲಿ ಇದ್ದಿದ್ದು ಸರ್. ನಿನಗೆ ಜ್ವರ ಕಡಿಮೆ ಆದ ಮೇಲೆ ನನ್ನನ್ನು ಕರೆಸಿದ್ರು. ಅಲ್ಲಿವರೆಗೂ ನಿನ್ನ ಹತ್ತಿರ ಇದ್ದಿದ್ದು ನಾನಲ್ಲ ಸರ್ ಅಂತ ಜೋರಾಗಂದ್ಲು ವಿನ್ನಿ.
ವಿನ್ನಿ ಮಾತು ಕೇಳಿ ಅವಳ ಕಡೆ ಆಶ್ಚರ್ಯದಿಂದ ನೋಡಿದೆ. ಅಂದರೆ ಆ ದಿನ ನಿಜವಾಗಿಯೂ ಅಗಸ್ತ್ಯ ಬಂದಿದ್ನಾ? ಹಾಗಾದರೆ ಅದು ಕನಸು ಅಲ್ಲ. ಕೋಪದಲ್ಲಿ ಬೈದು ಹೋಗಿ ಮತ್ತೆ ನನ್ನ ಹಿಂದೆ ಬಂದಿದ್ದ ಮಹಾಪುರುಷ. ಹೇಳು, ಒಂದು ವಾರದಿಂದ ನೀನು ಈ ಬೆಡ್ ಮೇಲೆ ಮಲಗಿದ್ದಾಗ ನಿನ್ನನ್ನು ನೋಡ್ಕೊಂಡಿದ್ಯಾರು ಅಂತ ಕೋಪದಿಂದ ನನ್ನ ಹತ್ರ ಬಂದು ಮತ್ತೆ ಕೇಳಿದ್ಲು ವಿನ್ನಿ. ಅನುಮಾನದಿಂದ ಅವಳ ಕಡೆ ನೋಡಿದೆ. ಈ ಒಂದು ವಾರ ನಿನ್ನ ಹತ್ರ ಇದ್ದದ್ದು ಯಾರೂ ಆಗಲ್ಲ, ಅಗಸ್ತ್ಯ ಸರ್ ಅಂತ ವಿನ್ನಿ ಹೇಳಿದ್ಲು. ಹೌದು ಶ್ರೀಧಾ, ನೀನು ಪ್ರಜ್ಞೆ ಬರ್ತೀಯಾ ಅಂತ ನಾನು ಎರಡು ಮೂರು ಸಲ ಆಸ್ಪತ್ರೆಗೆ ಬಂದಿದ್ದೆ. ನಿನ್ನ ಹತ್ರನೇ ಇದ್ದ ಅಗಸ್ತ್ಯ ಯಾರಿಗೂ ಹೇಳಬೇಡಿ ಅಂತ ನಮ್ಮ ಹತ್ರ ಮಾತು ತೆಗೆದುಕೊಂಡಿದ್ದ. ಆದರೆ ಈಗ ಹೇಳೋದು ಅನಿವಾರ್ಯ, ನಿನ್ನನ್ನು ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತ ಅಂದರು. ಆದರೆ ಈಗ ಯಾಕೆ ಬಿಟ್ಟು ಹೋಗ್ತಿದ್ದಾರೆ ಅಂತ ಗೊತ್ತಿಲ್ಲ ನನಗೆ ಅಂತ ಅಂಕಲ್ ಹೇಳಿದರು. ನನ್ನ ಮೇಲೆ ಇಷ್ಟೊಂದು ಪ್ರೀತಿ ಇದೆಯಾ ಅಂತ ಯೋಚಿಸದೇ ಇರೋದಕ್ಕೆ ಆಗಲಿಲ್ಲ. ಆದರೆ ತಕ್ಷಣವೇ ನನ್ನ ಮೇಲೆ ಅನುಮಾನ ಇರೋ ಜಾಗದಲ್ಲಿ ನಾನಿರಲ್ಲ ಅಂತ ಅನ್ನಿಸ್ತು ನನಗೆ. ಶ್ರೀ, ನೀನು ಪ್ರಜ್ಞೆ ಇಲ್ಲದೆ ಇದ್ದೆ, ಅಪಘಾತವಾಗಿ ರಕ್ತ ಹೋಗ್ತಿತ್ತು. ಆ್ಯಂಬುಲೆನ್ಸ್ನಲ್ಲಿ ನಿನ್ನ ಜೊತೆ ನಾನಿದ್ದೆ. ತಕ್ಷಣ ಸರ್ ಕಾಲ್ ಮಾಡಿ ವಿಷಯ ಹೇಳಿದೆ. ನಿನ್ನನ್ನು ಆ ಪರಿಸ್ಥಿತಿಯಲ್ಲಿ ನೋಡಿ ನನ್ನ ಕೈಕಾಲುಗಳು ಕೆಲಸ ಮಾಡಲಿಲ್ಲ. ಸರ್ ತರಾತುರಿಯಲ್ಲಿ ಆಸ್ಪತ್ರೆಗೆ ಹೊರಟರು. ನೀನೇನು ಹೇಳಿದೆ ಅಂತ ಗೊತ್ತಾ? I miss you Agastya, daddy ಜಾಗ್ರತೆ, ಇದನ್ನೇ ನೀನು ಹೇಳಿದ್ದು. ಜೀವ ಹೋಗೋ ಕೊನೆ ಕ್ಷಣದಲ್ಲೂ ನೀನು ಸರನ್ನು ನೆನಪಿಸ್ಕೊಂಡ್ರೆ ಅಂದರೆ ನಿನಗೆ ಸರ್ ಮೇಲೆ ಎಷ್ಟೊಂದು ಪ್ರೀತಿ ಇದೆ ಅಂತ ನನಗೆ ಗೊತ್ತಾಗಿ ಹೋಯಿತು. ನಿನ್ನನ್ನು ಬದುಕಿಸ್ಕೊಳ್ಳೋಕೆ ರಾತ್ರಿ ಹಗಲು ಅನ್ನದೇ ನಿನ್ನ ಜೊತೆಯಲ್ಲಿ ಇದ್ದರು. ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಡಾಕ್ಟರ್ಸ್ ಏನು ಹೇಳೋಕ್ಕಾಗಲ್ಲ ಅಂತ ಅಂದಾಗ ದೊಡ್ಡ ದೊಡ್ಡ ಡಾಕ್ಟರ್ಗಳನ್ನ ಕರೆಸಿ ಟ್ರೀಟ್ಮೆಂಟ್ ಕೊಡಿಸಿದ್ರು. ನೀನು ಕಣ್ ತೆರೆಯೋಕೆ ಒಂದು ಗಂಟೆ ಮುಂಚೆ ಯಾಕೋ ಹೋಗ್ಬಿಟ್ರು. ಅದು ಫ್ರೆಶ್ ಆಗೋಕ್ಕೆ ಹೋಗಿದ್ರು, ಮತ್ತೆ ಬರ್ತೀನಿ ಅಂದಿದ್ರು, ಇನ್ನೂ ಬಂದಿಲ್ಲ. ಏನಾಯಿತೋ ಏನೋ, ಹೋಗ್ತಿದ್ದೀನಿ ಅಂತ ಅಂದರು ಅಂತ ವಿನ್ನಿ ಹೇಳ್ತಿದ್ರೆ ನನಗೆ ಮಾತು ಹೊರಡಲಿಲ್ಲ. ಗಂಟಲು ಒಣಗಿ ಹೋದಂತಾಯ್ತು ನನಗೆ. ನನ್ನ ಮೇಲೆ ಪ್ರೀತಿ ಇದೆ ಅಂತ ಪ್ರತಿ ಕ್ಷಣವೂ ಸಾಬೀತುಪಡಿಸ್ತಾನೆ ಇರ್ತಾನೆ. ಹಾಗಾದರೆ ಹಾಗಾದರೆ ಟ್ರೀಟ್ಮೆಂಟ್ಗೆ ನಿನ್ನ ಗಂಡ ಸಹಾಯ ಮಾಡಿದ್ರು ಅಂತ ಅಂದೆ ನಡುಗುವ ಧ್ವನಿಯಲ್ಲಿ ಕೇಳಿದೆ. ಹೌದು, ನಾನೇ ಕಟ್ಟಿಸ್ದೆ. ವಂಶಿ ಮಾಡಿದ್ದಕ್ಕೆ ಇಷ್ಟು ಸಹಾಯ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಂತ ವಿನ್ನಿ ಅಳುತ್ತಾ ಹೇಳಿದ್ಲು. ವಂಶಿ? ಗೊಂದಲದಿಂದ ಅವಳ ಕಡೆ ನೋಡಿದೆ. ಹೌದು, ವಂಶಿ ನನ್ನ ಗಂಡ ಅಂತ ವಿನ್ನಿ ಹೇಳಿದಾಗ ಶಾಕ್ ಆದೆ. ವಂಶಿ ಅಂದರೆ ಯಾರೂ ಅಲ್ಲ, ಅಗಸ್ತ್ಯ ಸರ್ಗೆ ತಮ್ಮನಾಗಿ ಕಾಣಿಸ್ಕೊಂಡವನು ಅಂತ ವಿನ್ನಿ ಹೇಳಿದ ಒಂದೊಂದು ಮಾತು ಕೇಳಿ ನನ್ನ ತಲೆ ಒಡೆದು ಹೋದಂತೆ ಆಯಿತು. ವಿನ್ನಿ, ನನಗೇನು ಅರ್ಥ ಆಗ್ತಿಲ್ಲ ಅಂತ ತಲೆ ಹಿಡಿದುಕೊಂಡೆ.
ತಕ್ಷಣ ಎಚ್ಚೆತ್ತು ನನಗೆ ನೀರು ಕುಡಿಸ್ತಾವಳು, ಶ್ರೀ ನೀನು ಟೆನ್ಷನ್ ಮಾಡ್ಕೋಬೇಡ ಅಂತ ನನ್ನ ಸಮಾಧಾನ ಮಾಡಿದ್ಲು. ಈ ವಿಷಯಗಳು ಏನೂ ಗೊತ್ತಿಲ್ಲದ ಸುದರ್ಶನ್ ಅಂಕಲ್ಗೆ ಏನೂ ಅರ್ಥ ಆಗಲಿಲ್ಲ. ನಿಜವಾಗಿ ಏನಾಯಿತೋ ವಿನ್ನಿ ಹೇಳಿದಾಗ ನನಗೂ ಕಣ್ಣು ಸುತ್ತದಂತಾಯಿತು. ವಂಶಿ ಬಗ್ಗೆ ಎಲ್ಲವೂ ಹೇಳಿದ್ಲು. ನಾನು ಇಲ್ಲಿ ಇರೋದು ಹೇಗೆ ಗೊತ್ತಾಯಿತು ಅಂತ ನಡುಗ್ತಾ ಕೇಳಿದೆ. ಸಾಮಾನ್ಯವಾಗಿ ನನ್ನ ಫ್ರೆಂಡ್ ಅಂತ ನಿನ್ನ ನೋಡೋಕೆ ಇಲ್ಲಿಗೆ ಕರೆತಂದಿದ್ದೆ. ಆಗ ನೀನು ಯಾರು ಅಂತ ಅರ್ಥ ಆಗಿ ಏನಾಯಿತು ಅಂತ ಹೇಳ್ದ. ಆಗಲೇ ಅಗಸ್ತ್ಯ ಸರ್ ಮನೆಗೆ ಹೋಗಿದ್ರು. ಶ್ರೀ, I am sorry, ನೀನು ಹೇಳಿದ ವಿಷಯಗಳನ್ನ ನೋಡಿದ್ರೆ ನನ್ನ ಗಂಡನ ಕಾರಣದಿಂದ ಅಗಸ್ತ್ಯ ಸರ್ ನಿನ್ನ ಮೇಲೆ ಕೋಪದಲ್ಲಿದ್ದಾರೆ ಅಂತ ಅರ್ಥ ಆಗ್ತಿದೆ ಅಂತ ವಿನ್ನಿ ಹೇಳ್ತಿದ್ದಾಗ ನಾನು ಗೊಂಬೆಯಂತೆ ನಿಂತುಬಿಟ್ಟೆ. ನನಗೂ ಸಂಬಂಧ ಇಲ್ಲದ, ಯಾರು ಅಂತ ಗೊತ್ತಿಲ್ಲದ ವ್ಯಕ್ತಿಯಿಂದ ನನ್ನ ಲೈಫ್ ಮೇಲೆ ಪರಿಣಾಮ ಬೀರುತ್ತೆ ಅಂತ ನಾನು ಯೋಚಿಸೋದೂ ಆಗಲಿಲ್ಲ. ವಿನ್ನಿಗೆ ಗಂಡ ಆಗಿರೋದ್ರಿಂದ ಬದುಕ್ದ, ಇಲ್ಲ ಅಂದರೆ ನನ್ನ ಕೈಯಲ್ಲೇ ಸತ್ತು ಹೋಗ್ತಿದ್ದ. ಸಿಕ್ಕಾಗ ಹೇಳ್ತೀನಿ ಅವನಿಗೆ, ಪಾಪ ನನ್ನ ರಾವಣ ನನ್ನ ಮೇಲೆ ಪ್ರೀತಿಯನ್ನು ತೋರಿಸಲಾಗದೆ, ಕೋಪವನ್ನು ತೋರಿಸಲಾಗದೆ ಎಷ್ಟು ಕಷ್ಟಪಟ್ಟಿದ್ದಾನೋ. ಎಷ್ಟೋ ಯೋಚನೆಗಳ ನಂತರ ನನ್ನ ರಾಕ್ಷಸನನ್ನು ಯಾವುದೇ ಕಾರಣಕ್ಕೂ ಬಿಟ್ಟು ಕೊಡಬಾರ್ದು ಅಂತ ನಿರ್ಧರಿಸಿದೆ. ಅಂಕಲ್, ಅಗಸ್ತ್ಯನಿಗೆ ಕರೆ ಮಾಡಿ ಅವನೆಲ್ಲಿದ್ದಾನೆ ಅಂತ ತಿಳ್ಕೊಳ್ಳಿ ಪ್ಲೀಸ್ ಅಂತ ಸುದರ್ಶನ್ ಅಂಕಲ್ ಕಡೆ ನೋಡಿದೆ. ಅಂಕಲ್ ಸಂತೋಷದಿಂದ ತಕ್ಷಣ ಅವನಿಗೆ ಕರೆ ಮಾಡಿದ್ರು. ಸ್ಪೀಕರ್ ಆನ್ ಮಾಡಿದರು. ಅಂಕಲ್ ಹೇಳಿ ಅಂತ ಅಂದ. ಅಗಸ್ತ್ಯ ಎಲ್ಲಿದೀಯಾ ಅಂತ ಅಂಕಲ್ ಕೇಳಿದ ಕೂಡಲೇ ಏರ್ಪೋರ್ಟ್ನಲ್ಲಿದ್ದೀನಿ ಅಂಕಲ್ ಅಂದ. ತಕ್ಷಣ ಅಂಕಲ್ ನನ್ನ ಕಡೆ ನೋಡಿದ್ರು. ಫೋನ್ ಕೊಡುವಂತೆ ಸನ್ನೆ ಮಾಡಿದೆ. ಫೋನ್ ಕೊಟ್ಟರು. ಅಂಕಲ್ ಮತ್ತು ವಿನ್ನಿ ಹೊರಟು ಹೋದರು. ಸ್ಪೀಕರ್ ಆಫ್ ಮಾಡಿ ಫೋನ್ ಕಿವಿಗಿಟ್ಟುಕೊಂಡೆ. ಸರ್ ಅಂತ ಅಂದೆ. ಮತ್ತೆ ಇನ್ನೊಂದು ಸಲ ಕರೆದೆ, ಅವನಿಂದ ಮಾತು ಬರಲಿಲ್ಲ. ಅಗ ಅಗಸ್ತ್ಯ ಅಗಸ್ತ್ಯ ಪ್ಲೀಸ್ ವಾಪಸ್ ಬಾ ಅಂತ ನಾನು ಕೇಳ್ತಿದ್ದಾಗ ಅವನಿಂದ ಉತ್ತರ ಇರಲಿಲ್ಲ. ನನ್ನ ಜೊತೆ ಮಾತಾಡಲ್ವಾ? ಅಳೋದನ್ನು ತಡೆದುಕೊಂಡು ಕೇಳಿದೆ. ಅವನು ಉಸಿರು ತೆಗೆದುಕೊಳ್ಳುವ ಶಬ್ದ ಬಿಟ್ಟರೆ ಅವನ ಧ್ವನಿ ಕೇಳಿಸ್ಲಿಲ್ಲ. ನನಗೋಸ್ಕರ ಒಂದ್ಸಲ ವಾಪಸ್ ಬಾ ಅಂತ ಬೇಡ್ಕೊಂಡ್ರು ಅವನಿಂದ ಯಾವುದೇ ಉತ್ತರ ಇರಲಿಲ್ಲ. ಕಾಲ್ ಕಟ್ ಮಾಡಿದ್ನ ಅಂತ ಫೋನ್ ಕಿವಿಯಿಂದ ತೆಗೆದು ನೋಡಿದೆ. ಕಟ್ ಮಾಡಿಲ್ಲ ಅಂತ ಗೊತ್ತಾಯಿತು. ಫ್ಲೈಟ್ ಅನೌನ್ಸ್ಮೆಂಟ್ ನನಗೆ ಕೇಳಿಸ್ತಿತ್ತು. ನನ್ನ ಆತಂಕ ಜಾಸ್ತಿ ಆಯಿತು. ನಾನು ನಿನ್ನನ್ನು ನೋಯಿಸಿದೆ, ನೀನು ದೂರ ಹೋಗಬೇಕು ಅಂತಾನೆ ಹಾಗೆ ಮಾತಾಡಿದೆ. ಅವೆಲ್ಲ ಬೇಕಂತಲೇ ನಿನಗೆ ಕೋಪ ಬರ್ಸೋಕೆ ಮಾತಾಡಿದೆ. ಒಂದೇ ಒಂದು ಸಲ ನಿನ್ನ ಜೊತೆ ಮಾತಾಡಬೇಕು, ಹೋಗಬೇಡ ಅಂತ ಬೇಡ್ಕೊಂಡೆ ಎಷ್ಟು ಸಾಧ್ಯವೋ ಅಷ್ಟು. ಬಾಯ್, ನನಗೆ ಫ್ಲೈಟ್ ಸಮಯ ಆಗ್ತಿದೆ ಅಂದ. ಮಿಸ್ you ಅಂತ ಅತ್ತೆ ಬಿಟ್ಟೆ. ಶಟಪ್, ಅತ್ತಿ ಬೇಜಾರು ಮಾಡಬೇಡ ಅಂತ ಕಾಲ್ ಕಟ್ ಮಾಡ್ದ. ಮತ್ತೆ ಪ್ರಯತ್ನ ಮಾಡಿದ್ರೆ ಸ್ವಿಚ್ ಆಫ್ ಬಂತು. ತುಂಬ ಅಳೋದಕ್ಕೆ ಬಂತು. ಆಮೇಲೆ ಕೋಪ ಬಂತು. ಕೋಪದಿಂದ ಕಣ್ಣೀರು ಒರೆಸ್ಕೊಂಡೆ. ಏನೋ ನಿರ್ಧರಿಸಿದವಳಂತೆ ಬಲವಾಗಿ ಉಸಿರು ತೆಗೆದುಕೊಂಡೆ. ಬಾಗಿಲು ತೆರೆಯುವ ಸದ್ದು ಬಂದಾಗ ಚೆನ್ನಾಗಿ ಮುಖ ಒರೆಸ್ಕೊಂಡು ಆಗಲೇ ಒಳಗೆ ಬಂದ ಸುದರ್ಶನ್ ಅಂಕಲ್ ಮತ್ತು ವಿನ್ನಿಯನ್ನು ನೋಡ್ತಾ ಅಂಕಲ್ಗೆ ಫೋನ್ ಕೊಟ್ಟೆ.
ಅಗಸ್ತ್ಯ ಏನಂದ ಶ್ರೀ ಅಂತ ಕುತೂಹಲದಿಂದ ಕೇಳಿದ್ರು ಸುದರ್ಶನ್ ಅಂಕಲ್. ವಿನ್ನಿ ಮುಖದಲ್ಲೂ ಅದೇ ಭಾವನೆ ಕಾಣ್ತಾ ಇತ್ತು. ಏನಂತಾನೆ, ದೊಡ್ಡ ರಾಕ್ಷಸ, ದೊಡ್ಡ ಕಲ್ಲು. ಅರೆ, ನಾನಿಲ್ಲಿ ಅಳ್ತಿದ್ರೆ ಅಳಬೇಡ ಅಂತ ಹೇಳದೆ ಬೈದ ಅಲ್ವಾ? ಫೀಲಿಂಗ್ ಇಲ್ಲದ ಮನುಷ್ಯ ನಾನು ಮನಸ್ಸಿನಲ್ಲಿ ಬೈದ್ಕೊಳ್ತಿದ್ದಾಗ, ಶ್ರೀ ನಿನ್ನನ್ನೇ ನಾನು ಕೇಳ್ತಿದ್ದೀನಿ, ವಿಷಯ ಹೇಳದೆ ಯೋಚಿಸ್ತಿದೀಯ ಯಾಕೆ ಅಂತ ವಿನ್ನಿ ಕೂಗಿದಾಗ ಎಚ್ಚೆತ್ತು, ಹೋಗ್ತಿದ್ದಾನೆ, ಈ ವೇಳೆಗೆ ಫ್ಲೈಟ್ ಕೂಡ ಹತ್ತಿರ್ತಾನೆ ಅಂತ ಬೇಸರದಿಂದ ಹೇಳಿ, ಅಂಕಲ್ ಅಗಸ್ತ್ಯ ಎಲ್ಲಿದ್ದಾನೆ ಅಂತ ತಿಳ್ಕೊಳ್ಳಿ, ನಾನೇ ಹೋಗ್ತೀನಿ ಅಂತ ಅಂದೆ. ಹುಚ್ಚಿ ಹುಚ್ಚಿಡಿದಿದೆಯಾ ಶ್ರೀ ನಿನಗೆ? ನೀನಿರೋ ಸ್ಥಿತಿ ಏನು, ನೀನು ಮಾತಾಡೋ ಮಾತುಗಳೇನು ಅಂತ ವಿನ್ನಿ ಬೈದ್ಲು. ಇಲ್ಲಾಂದರೆ ಏನು ಮಾಡಬೇಕು, ಏನೇನೋ ಬಾಯಿಗೆ ಬಂದಿದ್ದನ್ನು ಮಾತಾಡಿ ಬಂದಿದ್ದೀನಿ, ಬೇಡ್ಕೊಳ್ಳೇಬೇಕಲ್ವಾ ಅಂತ ದೀನವಾಗಿ ಮುಖ ಮಾಡಿದ್ದ ನನ್ನ ತಲೆಯನ್ನು ನೇವರಿಸಿ, ಶ್ರೀ ನೀನು ಬೇಸರ ಪಡಬೇಡ, ನಿನ್ನನ್ನು ಪ್ಯಾರಿಸ್ಗೆ ಕಳಿಸೋ ಜವಾಬ್ದಾರಿ ನನ್ನದು. ಅಗಸ್ತ್ಯ ಅಲ್ಲೇ ಇದ್ದಾನೆ, ಅವನು ಎಲ್ಲಿದ್ದಾನೆ ಅಂತ ವಿಳಾಸ ಸಮೇತ ನನಗೆ ಗೊತ್ತಿದೆ. ಅಲ್ಲಿ ಅವನಿಗೆ ಒಂದು ಸ್ವಂತ ಮನೆ ಕೂಡ ಇದೆ, ಅದರ ಹತ್ತಿರದಲ್ಲೇ ನಮ್ಮ ಮನೆ ಕೂಡ ಇದೆ. ನಿನ್ನನ್ನು ಅಲ್ಲಿಗೆ ಕಳುಹಿಸುವ ವ್ಯವಸ್ಥೆ ಮಾಡ್ತೀನಿ, ಆದರೆ ಈಗಲ್ಲ, ನಿನಗೆ ಕನಿಷ್ಠ ಒಂದು ವಾರನಾದರೂ ವಿಶ್ರಾಂತಿ ಬೇಕು ಅಂತ ಅಂದರು ಸುದರ್ಶನ್ ಅಂಕಲ್. ಅಂಕಲ್ ಹೇಳಿದ್ದಕ್ಕೆ ಖುಷಿಯಿಂದ ತಲೆ ಆಡಿಸ್ದೆ. ತಲೆ ಇಲ್ವೇನೋ ನಿನಗೆ ಅಂತ ವಿನ್ನಿ ವ್ಯಂಗ್ಯವಾಗಂದ್ಲು. ವಿನ್ನಿ ಮಾತುಗಳಿಗೆ ನಕ್ಕು, ಶ್ರೀಧಾ ಡ್ಯಾಡಿ ಬಗ್ಗೆ ಚಿಂತಿಸಬೇಡ, ನಾನು ನಿನ್ನ ಗೆಳತಿ ಇಬ್ಬರು ನೋಡ್ಕೊಳ್ತೀವಿ, ನೀನು ಮೊದಲು ಚೇತರಿಸ್ಕೊ ಅಂತ ನನ್ನ ತಲೆಯನ್ನು ನೇವರಿಸಿ ಮತ್ತೆ ಬರ್ತೀನಿ ಅಂತ ಹೊರಟು ಹೋದರು ಸುದರ್ಶನ್ ಅಂಕಲ್. ವಿನಿ, ಏನು ಈ ರೂಮಲ್ಲಿ ಇನ್ನೊಂದು ವಾರ್ಡ್ ಇದೆ ಅಂತ ಅನುಮಾನದಿಂದ ಕೇಳಿದೆ. ರೂಮಿಗೆ ಇಬ್ಬರು ರೋಗಿಗಳಂತೆ, ಆ ಕರ್ಟನ್ ಹಿಂದೆ ಏನೋ ಅಪಘಾತ ಕೇಸ್, ಆದರೆ ನಿನಗೆ ಅಪಘಾತ ಆಗೋಕೆ ಮುಂಚೆ ಅವರು ಹೊರಟು ಹೋಗಿದ್ದಾರೆ, ಈಗ ಯಾರೂ ಇಲ್ಲ ಅಂತ ಹೇಳಿದ್ಲು. ಅಗಸ್ತ್ಯನ ಬಗ್ಗೆ ಯೋಚಿಸ್ತಾ ಕಣ್ಣು ಮುಚ್ಕೊಂಡೆ. ವಿನಿ, ನನ್ನ ಫೋನ್ ಅಂತ ಕೇಳಿದೆ. ಅಂಕಲ್ ರೂಮಲ್ಲಿದ್ದಾರೆ, ನಾನೇ ತಂದೆ, ತಗೋ ಅಂತ ಫೋನ್ ನನ್ನ ಕೈಯಲ್ಲಿಟ್ಲು. ವಿನ್ನಿ, ಲ್ಯಾಪ್ಟಾಪ್ ಬೇಕು, ಇಂಟರ್ವ್ಯೂ ಇದೆ ಅಂತ ಕೇಳಿದಾಗ ಹೊಡೆಯೋ ಹಾಗೆ ನೋಡಿದ್ಲು ನನ್ನನ್ನು. ಬಾಯಿ ಮುಚ್ಕೊಂಡು ವಿಶ್ರಾಂತಿ ತಗೋ, ನೀನಿರೋ ಸ್ಥಿತಿ ಏನು, ಇಂಟರ್ವ್ಯೂ ಏನು, ಗಟ್ಟಿಯಾಗಿ ಅರ್ಧ ಗಂಟೆ ಸಿಸ್ಟಮ್ ಮುಂದೆ ಕೂತ್ರೆ ನಿನ್ನ ತಲೆ ಒಡೆದು ಹೋಗುತ್ತೆ, ತಲೆಗೆ ಪೆಟ್ಟು ಬಿದ್ದಿದೆ, ಒಳಗಡೆ ಏನೋ ಸಮಸ್ಯೆ ಇಲ್ಲದ ಕಾರಣ ಬದುಕಿದೀಯಾ, ಈಗಲಾದರೂ ಬಾಯಿ ಮುಚ್ಕೊಂಡು ಕೂತ್ಕೋ ಅಂತ ನನ್ನ ಹಿತೈಷಿ ಗೆಳತಿ ಚೆನ್ನಾಗಿ ಬೈದ್ಲು. ಹಾಗೇನೆ ಅಂತ ತಲೆ ಆಡಿಸ್ದೆ. ನಿಧಾನವಾಗಿ ಕಣ್ಮುಚ್ಕೊಂಡು ನಿದ್ದೆಗೆ ಜಾರಿದೆ ಮಾತ್ರೆಗಳ ಪ್ರಭಾವದಿಂದ.
ಮತ್ತೊಂದು ನಾಲ್ಕು ದಿನಗಳು ಕಳೆದವು. ನಾನು ಕರೆ ಮಾಡಿದ್ರೂ ಎತ್ತಲಿಲ್ಲ ಮಿಸ್ಟರ್ ಅಗಸ್ತ್ಯ. ಮಿಸಸ್ ಅಗಸ್ತ್ಯ ಅಂದರೆ ಈ ಮಿಸ್ಟರ್ ಅಗಸ್ತ್ಯಗೆ ಸ್ವಲ್ಪವೂ ಭಯ ಇಲ್ಲ. ತುಂಬ ಓವರ್ ಮಾಡ್ತಿದ್ದಾನೆ. ಅರೆ ತಪ್ಪಾಗೋಯ್ತಲ್ವಾ ಅಂತ ಎಷ್ಟು ಮೆಸೇಜ್ ಹಾಕಿದ್ರೂ ಒಂದು ರಿಪ್ಲೈ ಕೂಡ ಇರಲಿಲ್ಲ. ನಾನೇ ಅವನ ಹತ್ರ ಹೋಗಿ ಅವನ ಕೆಲಸ ಹೇಳ್ತೀನಿ. ಇನ್ನೊಂದು ದಿನ ಉಳಿದ್ರೆ ಡಾಕ್ಟರ್ಸ್ ಡಿಸ್ಚಾರ್ಜ್ ಮಾಡ್ತೀವಿ ಎಂದಿದ್ರು. ಒಂದು ದಿನ ಸಂಜೆ ಒಂದು ಸುಂದರ ಕನಸು. ಆ ಕನಸಲ್ಲಿ ನಾನು ಮತ್ತು ನನ್ನ ರಾವಣ ನನ್ನ ಮುಖವನ್ನು ಕೈಯಲ್ಲಿ ತೆಗೆದುಕೊಂಡು ನನ್ನ ಹಣೆಯ ಮೇಲೆ ಮುತ್ತಿಕ್ಕಿದ್ದ. ಅಗಸ್ತ್ಯನನ್ನು ಗಟ್ಟಿಯಾಗಿ ತಪ್ಕೊಂಡೆ. ನಮ್ಮಿಬ್ಬರ ನಡುವೆ ಗಾಳಿಗೂ ಜಾಗ ಇರಲಿಲ್ಲ. ಮಿಸ್ you Ravana ಅಂತ ನಾನೇ ಒಂದು ಹೆಜ್ಜೆ ಮುಂದೆ ಇಟ್ಟು ಅವನ ತುಟಿಗಳನ್ನು ಮುತ್ತಿಕ್ಕಿದ್ದೆ. ಬಿಡಲಿಲ್ಲ ನನ್ನ ರಾಕ್ಷಸ. ಸೊಂಟದ ಮೇಲೆ ಒತ್ತಡ ಹಾಕಿ ಸೊಂಟ ಹಿಡಿದು ಸ್ವಲ್ಪ ಮೇಲೆತ್ತಿದ. ತನಗೆ ಅನುಕೂಲವಾಗುವಂತೆ ಮಾಡಿಕೊಂಡು, ಹೇಗಿದ್ದರೂ ತೆಂಗಿನ ಮರದ ವ್ಯಕ್ತಿತ್ವ ಅಲ್ವಾ ಅವನು. ನಾನೇನೋ ಅವನ ಪಕ್ಕದಲ್ಲಿ ಈಚಲು ಮರದಂತಿದ್ದೆ. ಛೇ ಛೇ, ಹೋಲಿಕೆ ಕಸದಂತಿದೆ. ಎಷ್ಟೊಂದು ಸುಂದರವಾಗಿ ಸಾಕ್ತಿರೋ ಮುತ್ತನ್ನು ಒಬ್ಬರ ಕರೆಗೆ ಡಿಸ್ಟರ್ಬ್ ಆಯಿತು. ನಿಧಾನವಾಗಿ ಕಣ್ಣು ತೆರೆದು ನೋಡಿದ ನನಗೆ ದೊಡ್ಡ ಶಾಕ್ ಕಾದಿತ್ತು. ಅಲ್ಲಿಯವರೆಗೂ ಕನಸು ಕಾಣುತ್ತಾ ನಗ್ತಿದ್ದ ನಾನು ಒಮ್ಮೆಲೆ ಎಚ್ಚೆತ್ತು ಕುಳಿತೆ. ಪೆಟ್ಟು ಬಿದ್ದಿದ್ದ ನನ್ನ ಭುಜಕ್ಕೆ ತುಂಬ ನೋವಾಯಿತು. ಏಯ್, ಬುದ್ಧಿ ಇಲ್ವ ನಿನಗೆ? ಹೀಗೆ ಮುಖದತ್ರ ಮುಖ ಇಡ್ತೀಯ ಯಾಕೆ ಅಂತ ಕೂಗಿದೆ ನನ್ನ ಮುಂದಿದ್ದ ಅವನಿಗೆ. ಏ ಏಂಜಲ್ ಅಂದ. ಒಂದು ಹೊಡೆದ್ರೆ ಬಾಯಿ ಒಡೆದು ಹೋಗಿ ಗೋಕರಿಯುತ್ತೆ. ಈಗಾಗಲೇ ತುಂಬ ಕಿರಿಕಿರಿ ಆಗ್ತಿದೆ, ನೀನು ಮೊದಲು ಪಕ್ಕಕ್ಕೆ ಹೋಗು ಅಂತ ಅಂದೆ. ಕನಿಷ್ಠ ಮೂಗು ಮುಖ ಗೊತ್ತಿಲ್ಲದ ವ್ಯಕ್ತಿ ನನ್ನನ್ನು ಹಾಗೆ ಕರೀತಿದ್ರೆ ಸಿಟ್ಟು ಬಂತು. ನನ್ನನ್ನು ಮರೆತು ಹೋಗಿದೆಯಾ ಆಗಲೇ? ಆ ದಿನ ಕಾಫಿ ಶಾಪ್ನಲ್ಲಿ I love you ಹೇಳಿದೆ ಅಲ್ವಾ ಅಂತ ಹಲ್ಲುಗಳನ್ನೆಲ್ಲ ತೋರಿಸಿ ನಕ್ಕ. ಓಹೋ ಇವನಾ, ಇವನಿಂದ ತಪ್ಪಿಸ್ಕೊಳ್ಳೋದು ಹೇಗೆ ಅಂತ ಯೋಚಿಸ್ತಿದ್ದಾಗ I love you ಅಂದ ಮತ್ತೆ. ಏನಯ್ಯ, ನಾನು ಈಗಾಗಲೇ ಪ್ರೀತಿಯಲ್ಲಿದ್ದೀನಿ, ಹೋಗಿ ಪಕ್ಕಕ್ಕೆ. ಹಾಗಾದರೆ ಇಡೀ ದೇಹಕ್ಕೆ ಬ್ಯಾಂಡೇಜ್ ಹಾಕ್ಸ್ಕೊಂಡಿದ್ಯಲ್ಲ, ಬಾಯಿ ಮುಚ್ಕೊಂಡು ಹೋಗಿ ವಿಶ್ರಾಂತಿ ತೆಗೆದುಕೊ ಹೋಗು ಅಂತ ಅಂದೆ. ಬೆಡ್ ಮೇಲೆ ಎಲ್ಲಿಗೂ ಕದಲದೆ ನನ್ನ ವಿನ್ನಿ ಎಲ್ಲಿದ್ದಾಳೆ ಅಂತ ಸುತ್ತಲೂ ನೋಡಿದೆ. ಅವಳು ಕೋಣೆಯಲ್ಲಿ ಇರಲಿಲ್ಲ. ನಾನು ನಿನ್ನ ಆಸ್ಪತ್ರೆಯ ಮೇಟ್ ಅಂತ ಕೈ ಮುಂದೆ ಇಟ್ಟ ಶೇಕ್ ಹ್ಯಾಂಡ್ಗಾಗಿ ವಿನ್ನಿ ವಿನ್ನಿ ಅಂತ ಜೋರಾಗಿ ಕೂಗಿದೆ. ಹುಷ್, ಕೂಗಬೇಡ, ನನ್ನ ಅಮ್ಮ ಹೊರಗಿದ್ದಾಳೆ, ನೀನು ಕೂಗಿದ್ರೆ ನಾನೇನೋ ಮಾಡಿದ್ದೀನಿ ಅಂತ ನನ್ನನ್ನು ನುಚ್ಚು ನೂರು ಮಾಡ್ತಾಳೆ ಅಂತ ಆತಂಕದಿಂದ ಹೇಳ್ದ. ಗೌರವದಿಂದ ಹೋಗು ಅಂತ ಕೋಪದಿಂದ ನೋಡ್ತಾ ಅಂದೆ. ಇಷ್ಟ ಇಲ್ಲದೆ ಎದ್ದು ಹೊರಟು ಹೋದ. ಈಗಾಗಲೇ ನನ್ನ ಚಿಂತೆಯಲ್ಲಿ ನಾನಿದ್ರೆ ಇವನ್ಯಾರು ಮಾರಾಯ, ಬೇಸರ ಬಂತು ನನಗೆ. ಸ್ವಲ್ಪ ಸಮಯದ ನಂತರ ವಿನ್ನಿ ಬಂದಳು. ಇಲ್ಲಿವರೆಗೂ ಎಲ್ಲಿ ಹೋಗಿದ್ದೆ ನೀನು ಅಂತ ಬೇಸರದಿಂದ ಕೇಳಿದೆ.
ಪಕ್ಕದ ಬೆಡ್ ಮೇಲೆ ಒಬ್ಬ ವ್ಯಕ್ತಿ ಇದ್ದಾನಲ್ಲ, ಕ್ರಿಕೆಟ್ ಆಡ್ತಾ ಕೆಳಗೆ ಬಿದ್ದಿದ್ದಾನಂತೆ, ಭುಜಕ್ಕೆ ಪೆಟ್ಟಾಗಿದೆ. ಸುಮ್ಮನೆ ಇರೋದಕ್ಕೆ ಹೇಳಿದ್ರು ಕೇಳೋದಿಲ್ಲ ಈ ತುಂಟ ಅಂತ ಅವರ ಅಮ್ಮ ಹೇಳಿದ್ದನ್ನು ಕೇಳ್ತಿದ್ದೆ. ಆಂಟಿ ಜೊತೆ ಕುಳಿತರೆ ಸಮಯನೇ ಗೊತ್ತಾಗ್ತಿಲ್ಲ ಅಂದ ವಿನ್ನಿಯನ್ನ ನಾನು ಹೊಡೆಯೋ ಹಾಗೆ ನೋಡಿದೆ. ರಾಕ್ಷಸಿ, ಇಲ್ಲಿ ರೋಗಿನಿನ್ನ ಒಳಗಿಟ್ಟು ಹೊರಗೆ ನೀನು ಮಾಲಿಕಿ ಹಾಗೆ ಓಡಾಡ್ತಿದೀಯ ಯಾಕೆ ಅಂತ ಕೂಗಿದೆ ನನ್ನ ಬೆಡ್ ಪಕ್ಕದವನ ಮೇಲೆ ಕೋಪ ವಿನ್ನಿ ಮೇಲೆ ತೋರಿಸುತ್ತಾ. ಬೋರಾಗಿ ಹಾಗೆ ಕುಳಿತಿದ್ದೆ ಅಷ್ಟೇ, ಹಸ್ವಾಗಿದೆಯಾ ಅಂತ ಕೇಳಿದ್ಲು. ಇಲ್ಲ ಬಿಡು ಅಂದೆ. ಹಾಗಾದರೆ ಊಟದ ಸಮಯ ಆಗಿದೆ, ಬಡಿಸ್ತೀನಿರು ಅಂತ ನನಗೆ ಮತ್ತು ಅವಳಿಗೆ ಊಟ ಹಾಕ್ಕೊಂಡು ಬೆಡ್ ಹತ್ತಿರ ಬಂದ್ಲು ವಿನ್ನಿ. ಇಬ್ಬರು ಊಟ ಮಾಡ್ತಾ ಮಾತಾಡ್ಕೊಳ್ತಿದ್ವು. ಕಳೆದ ನಾಲ್ಕು ದಿನಗಳಿಂದ ವಿನ್ನಿ ನನ್ನ ಜೊತೆಯಲ್ಲಿ ಆಸ್ಪತ್ರೆಯಲ್ಲಿ ಇರ್ತಾಳೆ. ಬೆಳಗ್ಗೆ ಮನೆಗೆ ಹೋಗಿ ಫ್ರೆಶ್ ಆಗಿ ಅಡುಗೆ ಮಾಡ್ಕೊಂಡು ಆಸ್ಪತ್ರೆಗೆ ಬರ್ತಾಳೆ. ತಾನು ಹೋದ ಸ್ವಲ್ಪ ಸಮಯ ನರ್ಸ್ ಹತ್ರ ಜವಾಬ್ದಾರಿ ವಹಿಸ್ತಿದ್ಲು. ಸುದರ್ಶನ್ ಅಂಕಲ್ ಕೂಡ ಆಗಾಗ ಬರ್ತಾಯಿದ್ರು. ಹೇಳೋದು ಮರ್ತು ಹೋಗಿದ್ದೆ. ಇವಾಗ ಹೇಳ್ದೆ ಅಲ್ವಾ, ಕ್ರಿಕೆಟ್ ಆಡ್ತಾ ಒಬ್ಬ ಹುಡುಗ ಬಿದ್ದ ಅಂತ, ಕೈಗೆ ಸಣ್ಣ ಪೆಟ್ಟಾಗಿದೆ. ಈ ದಿನ ಪೂರ್ತಿ ಆಸ್ಪತ್ರೆಯಲ್ಲಿ ಇರಬೇಕು ಅಂತ ಡಾಕ್ಟರ್ಸ್ ಹೇಳಿದಾರಂತೆ. ಆಸ್ಪತ್ರೆಯಲ್ಲಿ ಇರಲ್ಲ ಅಂತ ಗಲಾಟೆ ಮಾಡ್ತಿದ್ದಾನಂತೆ. ಈಗ ಸುಮ್ಮನೆ ಬೆಡ್ ಮೇಲೆ ಮಲಗಿದ್ದಾನಂತೆ ಅಂತ ವಿನ್ನಿ ಹೇಳ್ತಿದ್ದಾಗ, ಈಗ ನಮಗೆ ಬೇಕಾ ಆ ವಿಷಯ ಅಂತ ಕೆಟ್ಟದಾಗಿ ನೋಡಿದೆ. ಮಾತಾಡಲ್ಲ ಅಂತ ಬಾಯಿ ಮೇಲೆ ಕೈ ಇಟ್ಟು ತಲೆ ಅಡ್ಡವಾಗಿ ಆಡಿಸಿದ್ಲು. ಗುಡ್ ಅಂತ ಊಟ ಮಾಡಿದೆ. ಆ ದಿನ ಪೂರ್ತಿ ನನ್ನ ಬೆಡ್ ಪಕ್ಕದ ಬೆಡ್ನಲ್ಲಿ ಇರುವವನಿಂದ ತುಂಬ ಕಿರಿಕಿರಿ ಆಯಿತು ನನಗೆ. ನನ್ನ ಮೆದುಳನ್ನ ಚಮಚದಿಂದಲ್ಲ ದೊಡ್ಡ ಸೌಟ್ ತಗೊಂಡು ತಿಂದಂದು ಮಾಡ್ದ. ಮರುದಿನ ಅವನ ನಿದ್ರೆಯಿಂದ ಏಳೋಕೆ ಮುಂಚೆ ಡಿಸ್ಚಾರ್ಜ್ ಆಗಿ ಡ್ಯಾಡಿ ನಿದ್ರೆ ಮಾಡ್ತಿರುವಾಗ ಡ್ಯಾಡಿನ ಒಂದ್ಸಲ ನೋಡಿ ವಿನ್ನಿ ಜೊತೆ ನನ್ನ ಫ್ಲ್ಯಾಟಿಗೆ ಬಂದೆ. ದೇಹದಲ್ಲಿ ಸ್ವಲ್ಪ ನೋವುಗಳು ಇವೆ, ತಲೆಗಾದ ಗಾಯ ಮಾತ್ರ ಇನ್ನೂ ಕಡಿಮೆ ಆಗಿಲ್ಲ. ಹೆಚ್ಚು ಸಮಯ ನಡೆಯೋಕೆ ಆಗಲ್ಲ, ನಡೆದರೆ ದೇಹಕ್ಕೆ ನೋವು ಬರ್ತಿತ್ತು. ವಿನ್ನಿ ಕೂಡ ನನ್ನ ಜೊತೆಯಲ್ಲೇ ಇದ್ದಾಳೆ. ತನ್ನ ಗಂಡನ ಮೇಲೆ ಕೋಪದಲ್ಲಿದ್ದಾಳೆ, ಹಾಗಾಗಿ ಮನೆಗೆ ಹೋಗಲಿಲ್ಲ. ನಾನು ಹೋಗು ಅಂತ ಎಷ್ಟೇ ಬೇಡ್ಕೊಂಡ್ರೂ ಕೇಳಲಿಲ್ಲ. ನಾನು ಪ್ಯಾರಿಸ್ಗೆ ಹೋದ ನಂತರ ಹೋಗ್ತೀನಿ ಅಂತ ಹೇಳಿದ್ಲು. ಕುಂಟುತ್ತಾ ನರಳುತ್ತಾ ವಿಮಾನ ನಿಲ್ದಾಣಕ್ಕೆ ತಲುಪಿದೆ. ಸುದರ್ಶನ್ ಅಂಕಲ್ ಸಹಾಯದಿಂದ ನನಗೆ ಪ್ಯಾರಿಸ್ಗೆ ಒಬ್ಬರ ಜೊತೆಗೆ ಕಳಿಸ್ತೀನಿ ಅಂತ ಹೇಳ್ದ. ನನಗೆ ಸ್ವಲ್ಪ ಸಹಾಯ ಆಗತ್ತೆ ಅಂತ ಸರಿ ಅಂದೆ. ಜಾಗ್ರತೆಯಿಂದ ಹೋಗು, ಅವನು ಬರೋಕೆ ತಡ ಆಗತ್ತೆ ಅನ್ಕೋತೀನಿ, ಬರ್ತಾನೋ ಇಲ್ವೋ ಆ ನರಪಿಶಾಚಿ ಅಂತ ನನ್ನ ಕಳಿಸಿದ್ರು ಅಂಕಲ್. ನೋಂದಣಿ ಮಾಡಿಕೊಂಡು ವಿಮಾನದಲ್ಲಿ ಕುಳಿತೆ. ಬೇಗನೆ ನನ್ನ ಅಗತ್ಯನನ್ನು ಭೇಟಿಯಾಗ್ತಿದ್ದೀನಿ ಅನ್ನೋ ಸಂತೋಷದಲ್ಲಿ ಏನೋ ಒಂದು ಥರದ ಉತ್ಸಾಹ ನನಗೆ. ಹೇಳಲಾಗದ ಸಂತೋಷದಲ್ಲಿ ಮುಳುಗಿ ತೇಲ್ತಾ ಇದ್ದೆ. ಆಗಲೇ ಒಂದು ಧ್ವನಿ ಕೇಳಿಸ್ತು, ಎಕ್ಸ್ಕ್ಯೂಸ್ ಮೀ ಅಂತ. ತಲೆ ತಿರುಗಿಸಿ ನೋಡ್ದ ನನಗೆ ಟಾರ್ಚರ್ ಗಂಟ ಕಾಣಿಸ್ತಾ, ನೀನೇನಿಲ್ಲಿ ಅಂತ ಬೇಸರದಿಂದ ಅಂದೆ.
ಸುದರ್ಶನ್ ಅಂಕಲ್ ಕಳಿಸಿದ್ದು ನನ್ನನ್ನೇ, ನಿನ್ನ ಜೊತೆ ಪ್ಯಾರಿಸ್ಗೆ ಬರೋದು ನಾನೇ ಅಂತ ನನ್ನ ಪಕ್ಕದ ಸೀಟಲ್ಲಿ ಕುಳಿತುಬಿಟ್ಟ. ತಲೆ ಹೊಡೆದುಕೊಂಡು ಸುಮ್ಮನಾದೆ. ಈಗಾಗಲೇ ತಲೆನೋವಲ್ವಾ, ಇನ್ನೊಂದು ಸಲ ಹೊಡೆದುಕೊಂಡ್ರೆ ಜಾಸ್ತಿ ಆಗುತ್ತೆ ಅಂತ. ಇಷ್ಟಕ್ಕೂ ನನ್ನ ಹೆಸರು ಹೇಳಿಲ್ಲ ಅಲ್ವಾ, ಕ್ರಿಶ್ ಅಂದ. ಕ್ರಿಶ್ ಆದರೆ ನನಗೇನು, ಕ್ರಶ್ ಆದರೆ ನನಗೇನು, ನನ್ನ ಜೊತೆ ಮಾತಾಡಿದ್ರೆ ಸುಮ್ಮನೆ ಇರಲ್ಲ ಅಂತ ಇಯರ್ಫೋನ್ಗಳನ್ನ ಕಿವಿಯಲ್ಲಿ ಹಾಕ್ಕೊಂಡು ಹಾಡುಗಳನ್ನ ಆನ್ ಮಾಡಿದೆ. ನನ್ನ ಕಿವಿಯಿಂದ ಒಂದು ಇಯರ್ಫೋನ್ ತೆಗೆದುಕೊಂಡು ತನ್ನ ಕಿವಿಯಲ್ಲಿ ಇಟ್ಕೊಂಡ. ಅವನ ಕಡೆ ಕೆಟ್ಟದಾಗಿ ನೋಡಿದೆ. ನನ್ನನ್ನು ಸ್ವಲ್ಪವೂ ಗಮನಿಸದೆ ಹಾಡು ಕೇಳ್ತಾ ಎಂಜಾಯ್ ಮಾಡ್ತಿದ್ದ. ಇವನನ್ನು ನೋಡಿದ್ರೆ ಕರುಣೆ ಬರ್ತಿದೆ. ನನ್ನ ರಾವಣನ ಕೈಯಲ್ಲಿ ಈತ ಸಾಯ್ತಾನೆ, ಬೇಕಾ ಈ ಚಿಕ್ಕ ಹುಡುಗನ ವೇಷಗಳು ಅಂತ ನಿಟ್ಟುಸಿರು ಬಿಟ್ಟೆ. ಅದಕ್ಕಿಂತ ಇನ್ನೇನು ಮಾಡೋಕ್ಕಾಗತ್ತೆ ನನಗೆ. ಕತೆ ಮುಂದುವರಿಯುತ್ತೆ. Thank you so much for watching.